ಅಪರ್ನವರು ನಮ್ಮನ್ನು ಅಗಲಿದ್ದಾರೆ ಅವರ ಕಂಚಿನ ಕಂಠ ಮತ್ತು ಅವರ ಕನ್ನಡದಲ್ಲಿ ಎಷ್ಟು ಸ್ಪಷ್ಟತೆ ಇತ್ತು ಅವ್ರ ಭಾಷೆಯಲ್ಲಿ ಅವ್ರ ಮನಸ್ಸು ಅವ್ರ ಹೃದಯನೂ ಅಷ್ಟೇ ಸ್ಪಷ್ಟತೆ ಇತ್ತು ಸ್ಪಷ್ಟವಾಗಿತ್ತು ಅಂತ ಅಂದರೆ ನಿರ್ಮಲವಾದ ನಿಷ್ಕಲಂಕವಾದ ಮನಸ್ಸು ಎಷ್ಟು ಒಳ್ಳೆಯವರು ಎಂಥ ಒಂದು ವ್ಯಕ್ತಿ ಸಡನ್ನಾಗಿ ನಾವು ಕಲ್ಕೊಂಡಿದ್ದೆ ಅಂದರೆ ನಾವು ಚಿಕ್ಕ ವಯಸ್ಸಿಂದ ಅವ್ರ ಜೊತೆಯಲ್ಲೇ ಬೆಳೆದಿರುವು ನಾವೆಲ್ಲ ಸಂಗೀತ ಪ್ರೇಮಿಗಳು ಸಂಗೀತದಲ್ಲಿ ಬಂದಂಥವ್ರು ಅರ್ಚನಾನ ಕಲ್ಕೊಂಡು ಇವತ್ತು ಭಾಳ ತೊಂದರೆ ಆಗ್ತಾಯಿದ್ದಪ್ಪ ನನಗೆ ಅಪ್ಪರ ನಾನು ಕಳ್ಕೊಂಡಿರೋದು ಭಾಳ ಕಷ್ಟ ಆಗ್ತಾಯಿದೆ ನನಗೆ ಇನ್ನು ಅಕಾಡೆಮಿ ಪ್ರೆಸಿಡೆಂಟಾಗಿ ಬೆಳ್ಳಿ ಹೆಜ್ಜೆ ಅನ್ನೋ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೆ ನಾನು ಅಪರನ್ನ ಅವರ ಮೊದಲ ಕಾರ್ಯಕ್ರಮ ನಾನು ಅದನ್ನು ಹಮ್ಮ್ಕೊತೀನಿ ಅವ್ರದ್ದೇ ಒಂದು ಎಕ್ಸಿಬಿಷನು ಅವರೆಲ್ಲ ಸಾಧನೆಗಳನ್ನ ನಾನು ಅಲ್ಲಿ ಡಿಸ್ಪ್ಲೇ ಮಾಡಿ ಎಲ್ಲ ಎಲ್ರಿಗೂ ಅದನ್ನು ಹೇಳುವಂಥ ಕೆಲಸಗಳನ್ನ ಮಾಡ್ತೀನಿ ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ಸ್ಟೇಟ್ ಹಾನರ್ ಮಾಡಿದ್ರೆ ಭಾಳ ಒಳ್ಳೆಯದು ಅಂತ ನನಗೆ ಅನ್ನಿಸ್ತಾ ಮಾಡ್ತಾರಂತೆ ಸ್ಟೇಟ್ ಆನರ್ ಮಾಡಿದೆ ಇಂಥವ್ರಿಗೆ ಮಾಡಿದೆ ಇನ್ನಿಂಥವ್ರಿಗೆ ಮಾಡಿದೆ ಅಂತ ಈ ದೇವರು ನೋಡ್ತಾ ಇರ್ತಾನೆ ಅನ್ಸುತ್ತೆ ಒಳ್ಳೆಯವ್ರು ಎಲ್ಲಿದ್ದಾರೆ ಅಂತ ಹುಡುಕಿ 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 ಮಾರ್ಕ್ ಮಾಡಿ ಬೇಗ ಕರ್ಕೊಂಡ್ಬಿಡ್ತಾರೆ ಒಳ್ಳೆಯವ್ರನ್ನ ಬೇಗ ಕರ್ಕೊಂಡ್ಬಿಡ್ತೇನೆ ಯಾಕೆ ಅಂತ ಗೊತ್ತಿಲ್ಲ ಕೊಡೋಣ ಅವರ ಆತ್ಮಕ್ಕೆ ಶಾಂತಿ ಸಿಗಿ ಮೊದಲು ನಾವು ಕೃಷ್ಣ ಅಕಾಡೆಮಿಲಿ ಮೊದಲು ಅವರ ಒಂದು ಜೀವನ ಚರಿತ್ರೆಯನ್ನು ಬೆಳ್ಳಿ ಹೆಜ್ಜೆಯನ್ನು ಕಾರ್ಯಕ್ರಮ ಮಾಡ್ತೀವಿ ನಮಸ್ಕಾರ